ನೀನು ಮಾಡಲ್ಲ ಕಣ.
ನಾನು ತಿನ್ನಲ್ಲ ಕಣೆ, ಇದೆಲ್ಲ ರೇಟ್ ಇದು.
ಆಯ್ತು ಬಿಡು, ಬಿಸಾಕತ್ತ.
ಕೈ ತೊಳ್ಕೊಂಡ್ ಮಾಡ್ದ?
ಏ ಮುಚ್ಚಿಲ್ಲ ನೀನು, ಒತ್ಕೋಗು ಈಗ. ಏನ?
ಹಾಯ್, ನಮಸ್ತೆ ಎಲ್ರಿಗೂ. Welcome back to my new vlog. So ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟರ್ಸ್. ಸೊ ಇವತ್ತಿನ ವ್ಲಾಗ್ ಬಂದು ನಾನು ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಸೊ ಇವತ್ತು ಸ್ಪೆಷಲ್ ಏನಂತ ಹೇಳಿದ್ರೆ ಹೊಸ್ತಡ್ಕು ಸ್ಪೆಷಲು. ಸೊ ನಮ್ಮ ಸೈಡು ಯಾವ ರೀತಿ ಹೊಸ್ತಡ್ಕು ಮಾಡ್ತೀವಿ ಅಂಥೇಳಿ ಈ ವ್ಲಾಗಲ್ಲಿ ಬರುತ್ತೆ. Stay tune.
ಇನ್ನು ಬಾ ಬಾ ಬಾ, ಆಮೇಲೆ ಬರೋಣ, ಬರ್ತೀನಲ್ಲ ಹಬ್ಬಕ್ಕೆ.
ಮನೆಗಾರ ಇಲ್ಲ. ನಡಿಯಪ್ಪ. ತಿಂದು ತಂದಿದ್ದೀನಿ.
ಒಬ್ಬಿಟ್ಟು ಯಾರು ತಂದಿದ್ರು?
ನಾನು ನಾನೇ ಮಾಡಿದ್ದೆ ಕಣ.
ಕೊಡಿಲಿ. ಕೈ ತೊಳ್ದ?
ಆ.
ಕೈ ತೊಳೆದ್ಬಿಟ್ಟು ಮಾಡ್ದ?
ಏ, ಇಲ್ಲ, ಹಂಗೆ ಕುತ್ಕೊಂಡ್ ಮಾಡಿದ್ದೀನಿ. ಹೆಂಗ್ ಹೋಗ್ತಾನೋ ಒಳ್ಳೆ
ತಂಬಿಟ್ಟು ತರ್ಲಿಲ್ವಾ?
ಆ.
ತಂಬಿಟ್ಟು.
ತೆಗ್ಬಿಟ್ಟು ಮಾಡೋಣ ಇವಾಗ ಹಬ್ಬಕ್ಕೆ ಮಾಡ್ತೀನಿ.
ಕೈ ತೊಳ್ಕೊಂಡ್ ಮಾಡ್ದ?
ಏ ಮುಚ್ಚಿಲ್ಲ ನೀನು ಕಣವ್ರಿ ಕೊಳೆಯಮ್ಮ.
ನೀನೇ ಮಾಡ್ದೇನಂತೆ?
ನಾನಯ್ಯೋ ಮನೆಕೊಂಡು ಮನೆಕೊಂಡು ಮಾಡ್ದೆ ಕಣ ಮಗ. ಮನೆಕೊಳ್ಳೋದು ಒಂದಷ್ಟೊತ್ತು ಕುಂತ್ಕೊಳ್ಳೋದು.
ನೀನ್ ಯಾರು ಹೋಗು ಅಂದ್ರೆ ಅವತ್ತು ಒಬ್ಳೆ ಹೊಟ್ಟೋಗ್ಬಿಟ್ಟಿದ್ಯಲ್ಲ ಬಸಂತಿ.
ಆ.
ಅವತ್ತು ಬಂದ್ಬಿಟ್ಟಿದ್ಯಲ್ಲಪ್ಪ.
ಓ ಮಾಡ್ಲಿಕ್ಕೆ ಆಗ್ತದ? ನಾನು ಏನು ಏನು ಮಾಡಲ್ಲ ಕಣ.
ನಾನು ತಿನ್ನಲ್ಲ ಕಣೆ, ಇದೆಲ್ಲ ರೇಟ್ ಇದು.
ಆಯ್ತು ಬಿಡು, ಬಿಸಾಕತ್ತ ತಿಂದೆ.
ಇವಾಗ ಏನು ಅಲ್ಲಿ ತಿನ್ಸ್ಬಿಟ್ಟಿದ್ಯಲ್ಲ.
ಹ್ಞೂ ಮತ್ತೆ ಹ್ಞೂ ಆಯ್ತು ಬಿಡಪ್ಪ. ಓಕೆ, ಹೇಳಿ ಹೋಗು.
ಎಲ್ಲ ಹೊಂಟೋಗಾರ.
ಏ ಬರ್ತಕ್ಕೆ ಹೋಗೋಣ. ಎಮ್ಮೆ ಕಟ್ಟ.
ಮನೆ ಪೂರ್ತಿ ಬಂದೈತದು ಊಟ.
ಯಾವುದು? ಹ್ಞೂ, ಒಳಗಡೆ ಎಲ್ಲ ಇದೆ. ಒಳಗಡೆ ಬಂದು ಹೊರಗಡೆನೂ ಬಂದಿದೆ.
ಏನಕ್ಕೆ?
ಏನಕ್ಕೆಂದ್ರೆ ಮುನೇಶ್ವರ ದೇವರು.
ಆ ಕಾವೇರ ಸಹಿತದ ಅವು.
ಇಲ್ಲಿ ಹೋಯ್ತದ ಹಾವು?
ಯಾರಲ್ಲೇ?
ಹ್ಞೂ, ಅಲ್ಲ ಕಾವೇ ಇಲ್ವಾ?
ಎಲ್ಲ ಐತತೆ?
ಎಲ್ಲೈತೆ?
ಹ್ಞೂ, ಒಳಗೆ ಒಳಗಡೆ ಉತ್ತವು ಅಲ್ಲಿ ಹೂವು ಮುಡ್ಸೋರಲ್ಲ ಮೇಲೆ.
ಹಾಂ,
ಅಲ್ಲಿ ಗಂಟ ಉತ್ತ ಬೀಳ್ತದೆ.
ಪೂರ್ತಿ ಒಳಗಡೆ ಎಲ್ಲ ಉತ್ತ ಇದೆಯಾ?
ಹ್ಞೂ, ಒಳಗೆ ಉತ್ತದೆ.
ಅದ್ಯಾಕೆ ಮತ್ತೆ ಬೀಗ ಹಾಕೋರಲ್ಲ?
ಏ ಬೆಂಗ್ಳೂರಲ್ಲಿ ಅವಳೆ.
ಹಾ.
ಆ ಬಂದು ವಾರಕ್ಕೊಂದ್ಸರಿ ಬಿ ಮನೆ ಒರೆಸ್ಬಿಟ್ಟು
ಹಾಂ,
ಹಾ.
ಹೂವು ಮುಡ್ಸ್ಬಿಟ್ಟು ಗಂಧ ಕಡ್ಡಿ ಇಟ್ಬಿಟ್ಟು ಹೋಯ್ತಾರೆ. ಗಂಡ ಮಕ್ಕಳು.
ಹ್ಞೂ.
ವಾಸ ಇಲ್ಲ ಯಾರು ಇಲ್ಲಿ?
ಹ್ಞೂ, ಎಲ್ಲ ಎಲ್ಲ ಬರ್ತಾರೆ.
ವಾಸ ಇದ್ದಾರಾ?
ಹಾಂ.
ಒಳಗಡೆ ಯಾರ ಇದ್ದಾರಾ? ವಾಸವ ಇದ್ದಾರ?
ಯಾವ ಒಳಗಿರೋಕಾಯ್ತದೋ?
ಅಲ್ಲ ಕಣತೆ, ಇಲ್ಲಿ ಊರಲ್ಲಿ.
ಊರಲ್ಲಿ ಅಣ್ಣ ತಮ್ಮಂದಿರವ್ರೆ. ಅಣ್ಣ ತಮ್ಮಂದಿರೆಲ್ಲ ಸೇರಿ ಕಟ್ಟಬೇಕು ದೇವಸ್ಥಾನನ.
ಹಾಂ
ಅವ್ರ ಅಣ್ಣ ತಮ್ಮಂದಿರು ಬರ್ತಾ ಇಲ್ಲ ಕಟ್ಟಕ್ಕೆ.
ಹಾಂ
ಅದಕ್ಕೆ ಅಲ್ಲಿಂದ ಬೆಂಗಳೂರಿಂದ ಬಂದು ಪೂಜೆ ಮಾಡ್ಕೊಯ್ತಾರೆ.
ಹ್ಞೂ ಹ್ಞೂ ಒಟ್ನಲ್ಲಿ ಒಳಗಡೆನೆ ಹಾವು ಬರುತ್ತೆ ಡೈಲಿ.
ಓ. ಹ್ಞೂ, ಒಳಗೆ ಇಲ್ಲೆಲ್ಲ ತಿರ್ಗಾಡ್ತದೆ ಕಣ ಆಬಲು.
ಹ್ಞೂ.
ಹ್ಞೂ, ಇಲ್ಲೆಲ್ಲ ತಿರ್ಗಾಡ್ತದೆ ಹೂವು.
ಸುಮ್ಮನೆ ಚಿಲ್ಕ ಹಾಕೊಂಡು ಹೋಗೋರೆ.
ಕರ್ಕೊಂಡು ಹೋಗಿ ಬಂದೆ.
ಯಾಕೆ?
ಸುಮ್ಮನೆ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಸುಮ್ಮನೆ ಯಾಕೆ? ನಡಿಯಲೇ.
ಬಾ.
ನೋಡಗೆ ಹುಲಿಯಾಗೆ. ಹ್ಞೂ, ಹುಲಿಗಳು.
ಕಣ್ ಮುಂದೆ ಮಗ ಬಾವ ನಾಷ್ಟ ಮಾಡು.
ಹಾ ಆಯ್ತು, ನಾಷ್ಟ ಆಯ್ತಾ ಅಲ್ಲ?
ದೋಸೆ ಮಾಡಿದ್ವಿ ಬಾ.
ಇವಾಗ ಜಸ್ಟ್ ಮಾಡ್ಕೊಂಬಂದು ಕರ್ಕೊಂಡೋಣ ಅಂತ ಬಂದೆ.
ಒಳ್ಳೆ ಬರ್ತಂದಳು ಹೋಗಿ ಬರಲ್ಲ.
ಅವರೇ ತಂದ್ಬಿಟ್ಟವ್ರ. ಅವರು ಬೊಮ್ಮನಳ್ಳಿಯವ್ರನ್ನ ಕರ್ಕೊಂಬಂದೆ, ಇವ್ರನ್ನ ಕರ್ಕೊಂಡೋಣ ಅಂತ ಬಂದೆ. ನಡಿ ನಡಿ
ನಡಿ ಬರ್ತೀನಿ. ಕದ ಹಾಕೊಂಡು ಒಲಿ
ಬಾ.
ಕದ ಹಾಕೊಂಡು ಕದ ಹಾಕೊಂಡು ಬರ್ತೀನಿ.
ಕರಿಯಪ್ಪ ನಾನು ಹೋಗಿ ಮನೆ ಬ ಬ್ಯಾಗ್ ತಗೊಂಡಿದೀಯ ನೀನ್ ಯಾಕೆ ಬೆಂಕಿ ಹೋಗು.
ಓ ಮನೆಗೆ ಬಾರ್ತಾರೆ ಮಾಡಿಕೊಂಡು ಹೋಗ್ತೀನಿ. ಬರಲೇ ಹ್ಞೂ ಕಂದೇಳೆ ಹ್ಞೂ ಕದ ಹಾಕೊಂಡು.
ಅಯ್ಯೋ ಅಯ್ಯೋ, ಒತ್ಕೋಗು ಈಗ.
ಏನ
ಹೋಗುಂಡು ಮನೆಗೆ.
ಭಾರತೆ
ಯಾಕೆ ನನ್ನ ಮನೆ ಏನ್ ತಿಂದದೆ?
ಯಾತಕ್ ಬಂದಿದಾರ ಅವರು?
ಬಾ ಮಾಡ್ತೀನಿ ನಡಿ.
ನಾನು ಹೇಳ್ದೆ ಮಗ, ಮಟನ್ ತಗೊಂಡಿರ್ಬೇಕು, ತಗೋ ಹೇಳ್ತೀನಿ ಅಂತಿದ್ಲು.
ತಂದಿದ್ದೀನಿ ಅಂತವಳೆ.
ತಂದ್ಬಿಟ್ಟಿದೇನಂತೆ ನೀನು?
ದೇವ್ರ ಬೇಕು ತೋರಿಸ್ತೀನಿ.
ತಂದಾಳ ಕೊತ್ತಂಬರಿ ಸೊಪ್ಪು ಎಲ್ಲ.
ಸರಿ, ಅಲ್ಲಿಗೆ ತಗೊಂಬ, ಅಲ್ಲೇ ಹೋಗೋಣ
ನಾನು
ಬಾ, ಅಲ್ಲಿಗೆ ಹೋಗೋಣ ಬಾ.
ಏ ಹೇಳು.
ನಾನು ಬರಲ್ಲ.
ಬೀಸ್ಕೊಂಡಿದ್ದಾರೆ.
ಅವ್ರು ಬಂದ್ರೆ ಅವ್ರ ಅಣ್ಣನ ಮನೆಗೆ ಹೋಗ್ಬೇಕು ಅಂತ ಬರ್ತಾ ಇಲ್ಲ ಅವಳು.
ಹ್ಮ್ ಜನ.
ಈಗ ಅದೆಲ್ಲ ಏನ್ ಕುತ್ಕೊಂಡು ತಗೊಂಡ್ಬರ್ತೇನೆ ತೋಟ.
ಬಾ, ಬೇಡ ಬೇಡ, ಬರ್ತೀವಿ ತಾಳು, ಬರ್ತೀವಿ ನಾವು, ಬರ್ತೀವಿ ಇರು.
ಬಾಳ ನಿನ್ ಕಾಯ್ದು ಬರ್ತೀನಿ. ನೀನ
ಬರ್ರಿ.
ನಿಂಗೆ. ಬಂದಲ್ಲ ಇವತ್ತು.
ಅವತ್ ಯಾಕೆ ಹೇಳ್ದೆ ಕೇಳ್ದೆ ಹೋದೆ?
ಅಯ್ಯೋ ಇಲ್ಲೇ ಇದ್ರೆ ಆಯ್ತದ.
ಏನ್ ದೇವಸ್ಥಾನನೇ ಇದು, ಹೇಳ್ದೆ ಕೇಳ್ದೆ ಹೋಗಕ್ಕೆ?
ಅಯ್ಯೋ ಬರವ, ಇಲ್ಲೇ ಇದ್ರೆ ಆಯ್ತದ.
ಯಾಕ ನೀ ಹತ್ರ ಇನ್ನೂರು ರೂಪಾಯಿ ಇಸ್ಕೊಂಡು
ಎಲ್ಲೈತ್ ರೊಟ್ಟಿ?
ನಾವು ರೊಟ್ಟಿ ತಿನ್ನಂಗಿಲ್ಲ ಅಂತ ತಿಂತಾರಲ್ಲ ಅವ್ರು.